ನಿನ್ನೆ ಆಗಿರುವ ಭೀಕರ ದುರಂತದಲ್ಲಿ ಇಲ್ಲಿ ಇವತ್ತು ಬಿದ್ದಿರುವಂತಹ ಚಪ್ಪಲಿಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಈ ದುರಂತದ ಭೀಕರತೆ ಹೇಗಿತ್ತು ಅನ್ನೋದನ್ನ ತಾವು ಗಮನಿಸಬಹುದು. ಸಾವಿರಾರು ಜನ ಇಲ್ಲಿ ಬಂದು ಸೇರಿದ್ರು. ಸುಮಾರು ಬೆಳಿಗ್ಗೆಯಿಂದಲೇ ಇಲ್ಲಿ ಬಂದು ಸೇರಿರುವಂತ ಜನ ವಿಜಯ್ಗೋಸ್ಕರ ಕಾಯ್ತಾ ಇದ್ರು. 12 ಗಂಟೆಗೆ ವಿಜಯ್ ತಲಪತಿ ಬರ್ಬೇಕಾಗಿತ್ತು, ಆದ್ರೆ 12 ಗಂಟೆಗೆ ಬರ್ಲಿಲ್ಲ ಅವರು, 7 ಗಂಟೆ ಸುಮಾರಿಗೆ ಬರ್ತಾರೆ. ಆ ಬಂದಂತ ಸಮಯದಲ್ಲಿ ಇಲ್ಲಿ ಸೇರಿರುವಂತ ಜನ, ಇಲ್ಲಿ ನಿಂತವರು ವಿಜಯ್, ಆಕ್ಟರ್ ವಿಜಯ್ ಅವರ ಅಭಿಮಾನಿಗಳು, ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರುವಂತ ಅವರ ಅಭಿಮಾನಿಗಳು ಇವತ್ತು ಅವರನ್ನ ನೋಡ್ಬೇಕು ಅಂತ ಹೇಳಿ, ನಿನ್ನೆ ನೋಡ್ಬೇಕು ಅಂತ ಹೇಳಿ ಬಂದವರೆಲ್ಲರೂ ಕೂಡ ಬಹಳ ಖುಷಿಯಲ್ಲಿದ್ರು. ಆದ್ರೆ ಆಗಿರುವಂತ ದುರಂತದಿಂದಾಗಿ ಇಲ್ಲಿ ಬಿದ್ದಿರುವಂತ ಚಪ್ಪಲಿಗಳೇ ಸಾಕ್ಷಿ. ಸುಮಾರು 40 ಜನ ಈ ದುರಂತದಲ್ಲಿ ಮೃತಪಡ್ತಾರೆ. ನೋಡಿ, ಚಪ್ಪಲಿಗಳು ಹಾಗೆ ಅವರ ಪಕ್ಷದ ಬಾವುಟಗಳು ಕೂಡ ಇಲ್ಲಿ ಕಟ್ಟಿದ್ರು, ಅದೆಲ್ಲವನ್ನು ಕಿತ್ತಾಕಿ ಆನಂತರ ಹೋಗ್ತಾರೆ ಇಲ್ಲಿಂದ. ಅಂದ್ರೆ ಆ ದುರಂತ ಅಷ್ಟು ಭೀಕರವಾಗಿತ್ತು ಅನ್ನೋದಕ್ಕೆ ಇಲ್ಲಿರುವಂತ ಚಪ್ಪಲಿಗಳು ಹಾಗೆ ಇಲ್ಲಿರುವಂತ ಶಾಲುಗಳು ಎಲ್ಲವೂ ಕೂಡ ಸಾಕ್ಷಿ ಅನ್ಸುತ್ತೆ. ನೋಡಿ, ರಾಶಿ ರಾಶಿ ಚಪ್ಪಲಿಗಳನ್ನ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ ಈ ದುರಂತದ ಭೀಕರತೆ ಎಷ್ಟಿತ್ತು ಅನ್ನೋದು. ಸುಮಾರು 40 ಜನ ಇಲ್ಲಿವರೆಗೂ ಕೂಡ ಮೃತಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಇಲ್ಲಿವರೆಗೂ ಮಾಹಿತಿ ಲಭ್ಯ ಆಗಿದೆ. ಇನ್ನೂ ಹೆಚ್ಚು ಜನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಪೊಲೀಸರು ನಿನ್ನೆ ಕಂಟ್ರೋಲ್ ಮಾಡೋದಕ್ಕೆ ನಾಕಾಬಂದಿಯನ್ನ ಹಾಕಿ ಇಲ್ಲಿ ಬ್ಯಾರಿಕೇಟಿಂಗ್ ಗಳನ್ನ ಮಾಡೋ ಮೂಲಕ, ರೋಪ್ ಗಳನ್ನ ಕಟ್ಟೋ ಮೂಲಕ ಜನರನ್ನ ಕಂಟ್ರೋಲ್ ಮಾಡುವಂತ ಪ್ರಯತ್ನವನ್ನು ಪಡ್ತಾರೆ. ಆದ್ರೆ ಬಹುಶಃ ಆ ಸಮಯಕ್ಕೆ ಸೇರಿರುವಂತ ಜನ, ಇಲ್ಲಿರುವಂತ ಇಕ್ಕಟ್ಟಿನ ಜಾಗದಲ್ಲಿ ಸೇರಿರುವಂತ ಜನ ಬಂದಿರೋದು ಸುಮಾರು ಒಂದು 50,000 ಅಂತೇಳಿ ಹೇಳ್ತಾ ಇದ್ದಾರೆ. 50,000 ಜನ ಇಲ್ಲಿ ಸೇರ್ಲಿಕ್ಕೆ ಆಗದೆ ಇರೋದ್ರಿಂದಾಗಿ ವಿಜಯ್ ಬರುವಂತ ಸಮಯದಲ್ಲಿ 1 ಕಿಲೋಮೀಟರ್ ವರೆಗೂ ಕೂಡ ಸುಮಾರು ಬ್ಲಾಕ್ ಆಗಿತ್ತು. ಇಲ್ಲಿ ಕುಡಿದು ಬಿಸಾಡಿರುವಂತ ಬಾಟಲ್ಗಳನ್ನ ತಾವು ಗಮನಿಸ್ತಾ ಇದೀರಲ್ಲ, ನೀರಿನ ವ್ಯವಸ್ಥೆ ಇರಲಿಲ್ಲ. ಮಧ್ಯಾಹ್ನದಿಂದ ಜನ ಬಿಸಿಲಲ್ಲಿ ಕಾಯ್ತಾ ಇದ್ರು. ಕ್ಲೈಮೇಟ್ ಸ್ವಲ್ಪ ಹೀಟ್ ಇತ್ತು, ಹಾಟ್ ಇರೋದ್ರಿಂದಾಗಿ ಬಹುಶಃ ಜನರಿಗೆ ಕುಡಿಯೋದಕ್ಕೆ ನೀರು ಕೂಡ ಇರಲಿಲ್ಲ. ಆ ಸಮಯಕ್ಕೆ ಜನ ಆ ಬಾಯಾರಿಕೆಯಿಂದ ಬಳಲಿಕೆಯಿಂದಲೂ ಕೂಡ ಕೆಲವರು ಕುಸಿದು ಬಿದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಈ ಹೊತ್ತಿನವರೆಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಕಿಲೋಮೀಟರ್ ಗಟ್ಟಲೆ ಇಲ್ಲಿ ಚಪ್ಪಲಿಗಳು ಹಂಗೆ ಬಿದ್ದಿದಾವೆ, ಬಾಟ್ಲ್ಗಳು ಬಿದ್ದಿದಾವೆ, ಬಟ್ಟೆಗಳು ಬಿದ್ದಿದಾವೆ. ಈ Tamilaga Vettri Kazhagam ಪಕ್ಷದ ಬಾವುಟಗಳೆಲ್ಲವೂ ಕೂಡ ಬಿದ್ದಿರೋದನ್ನ ತಾವು ಗಮನಿಸ್ತಾ ಇದ್ರಿ. ಒಟ್ಟಾರೆ ಈ ದುರಂತಕ್ಕೆ ಹಿಡಿದ ಕನ್ನಡಿಯಾಗಿದೆ ಇಲ್ಲಿರುವಂತ ಎಲ್ಲಾ ಚಿತ್ರಣ. ಉದ್ದಕ್ಕೂ ಕೂಡ ಚಪ್ಪಲಿಗಳ ರಾಶಿಗಳು ಕಾಣಿಸ್ತಾ ಇದಾವೆ. ಅದ್ರ ಜೊತೆಗೆ ಜನ ಆತಂಕದಿಂದ ನೋಡ್ತಾ ಇದ್ದಾರೆ. ನಿನ್ನೆ ಆಂಬುಲೆನ್ಸ್ ಬರೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಯಾಕಂತ ಹೇಳಿದ್ರೆ ಸುಮಾರು ಟವರ್ಸ್ 1 ಕಿಲೋಮೀಟರ್ ವರೆಗೂ ಕೂಡ ಇಲ್ಲಿ ಬ್ಲಾಕ್ ಆಗಿತ್ತು ಅನ್ನೋದ್ರ ಬಗ್ಗೆ ಇಲ್ಲಿ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ದಾರೆ. ಇವತ್ತು ಪ್ರತ್ಯಕ್ಷದರ್ಶಿಗಳು ನಿನ್ನಿನ ಕರಾಳತೆಯನ್ನ ಬಿಚ್ಚಿಡ್ತಾ ಇದ್ದಾರೆ. ನಿನ್ನೆ ಈ ಸ್ಥಳದಲ್ಲಿ ಹೆಚ್ಚು ಮರಣ ಮೃದಂಗ ಆಗಿತ್ತು ಅನ್ನೋದಕ್ಕೆ ಇಲ್ಲಿ ಸೀಲ್ ಡೌನ್ ಮಾಡಿದ್ದಾರೆ. ಇಲ್ಲಿ ಕ್ರೈಮ್ ಟೇಪ್ ಗಳನ್ನ ಹಾಕಿ ಇಲ್ಲಿ ಸಂಪೂರ್ಣವಾಗಿ ಬ್ಲಾಕ್ ಮಾಡಿದ್ದಾರೆ. ಆ ಮೂಲಕ ಬ್ಯಾರಿಕೇಟಿಂಗ್ ಗಳನ್ನ ಹಾಕಿ ಇಲ್ಲೇನಾದ್ರೂ ಫರ್ದರ್ ಮುಂದೆ ಮಹಾಜರು ಮತ್ತೊಂದು ಮಗದೊಂದಕ್ಕೆಲ್ಲ ಅನುಕೂಲ ಆಗೋ ಕಾರಣದಿಂದಾಗಿ ಇಲ್ಲಿ ಎಲ್ಲ ಬ್ಲಾಕ್ ಮಾಡಿ ಎಲ್ಲವನ್ನು ಕೂಡ ಇಲ್ಲಿ ಪೊಲೀಸ್ ಕಂಟ್ರೋಲ್ ತೆಗೆದುಕೊಂಡಿದ್ದಾರೆ. ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸರು ಇಲ್ಲಿ ನಾಕಾಬಂದಿಯನ್ನ ಹಾಕಿ ಇವತ್ತಿನ ಸಂಪೂರ್ಣ ಘಟನೆಯನ್ನ, ನಿನ್ನೆ ಆಗಿರುವಂತಹ ಘಟನೆಯನ್ನ ಕಂಟ್ರೋಲ್ಗೆ ತೆಗೆದುಕೊಂಡಿದ್ದಾರೆ. ಒಟ್ಟಾರೆ ಕ್ಷಣ ಕ್ಷಣಕ್ಕೂ ಕೂಡ ನಿನ್ನೆಯ ದುರಂತದ ಹಿಡಿದ ಕನ್ನಡಿಯಂತೆ ಇವತ್ತಿನ ಚಿತ್ರಣ ಕಂಡು ಬರ್ತಾ ಇದೆ. ಮುಖ್ಯ ರಸ್ತೆ ಆಗಿರೋದ್ರಿಂದಾಗಿ ಜನ ಇವತ್ತು ಕೂಡ ಮೂವ್ಮೆಂಟ್ ನಿಮ್ಗೆ ಕಾಣಿಸ್ತಾ ಇರಬಹುದು.
ಪೊಲೀಸರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ, ಮಹಿಳಾ ಸಿಬ್ಬಂದಿ ಕೂಡ ಇದ್ದಾರೆ. ಸುಮಾರು ಹೆಚ್ಚು ಕಮ್ಮಿ 16 ಜನ ಮಹಿಳೆಯರು, 8 ಜನ ಮಕ್ಕಳು ಸೇರಿದಂತೆ ಸುಮಾರು 40 ಜನ ಮೃತಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಅಲ್ಲಿ ಬಿದ್ದಿರುವಂತಹ ಬೈಕ್ ಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಅಲ್ಲಿ ಹೊರಗಿರುವಂತಹ ಬೈಕ್ ಗಳನ್ನ ತಾವು ನೋಡಬಹುದು. ಕ್ವಾಶನ್ ಟೇಪ್ ಗಳನ್ನ ಹಾಕಿ ಅಲ್ಲಿ ಸಂಪೂರ್ಣವಾಗಿ ಬ್ಲಾಕ್ ಮಾಡಿದ್ದಾರೆ. ಕ್ರೈಮ್ ಟೇಪ್ ಗಳನ್ನ ಹಾಕಿದ್ದಾರೆ, ಸೀಲ್ ಡೌನ್ ಮಾಡಿದ್ದಾರೆ. ಜನ ಆ ಕಡೆಗೆ ಮನೆ ಇದೆ, ಇಂಡಸ್ಟ್ರಿಗಳೆಲ್ಲ ಇದಾವೆ. ಒಂದಂತೂ ನೀವು ನೋಡ್ಬೇಕು, ನಿನ್ನೆ ಶನಿವಾರ ಆಗಿದ್ರಿಂದಾಗಿ ಬಹುತೇಕ ಜನರಿಗೆ ನಿನ್ನೆ ರಜೆ ಇತ್ತು. ಹಾಗಾಗಿ ವಿಜಯ್ ಬೇರೆ ಬರ್ತಾ ಇದ್ದಾರೆ, ಕರೂರಿಗೆ ಬರ್ತಾ ಇರೋದು ಮೊದಲ ಸಲ ಆಗಿರೋದ್ರಿಂದಾಗಿ ವಿಜಯ್ ಅವ್ರನ್ನ ನೋಡೋದಕ್ಕೆ ಹೆಚ್ಚಿನ ಸಂಖ್ಯೆಯ ಜನ ಕೂಡ ಬಂದಿದ್ರು ಅನ್ನೋದು ಈಗ ತಿಳಿದು ಬರ್ತಿರುವಂತ ವಿಚಾರ. ಸದ್ಯ ನೋಡಿ, ಅಲ್ಲಿ ಬ್ಯಾನರ್ ಗಳೆಲ್ಲ ಹರಿದೋಗಿದಾವೆ, ಚಪ್ಪಲಿಗಳೆಲ್ಲ ಕೆಳಗಡೆ ಬಿದ್ದಿರೋದು, ಬೈಕ್ ಗಳನ್ನೆಲ್ಲ ಬದಿಗೆ ದೂಡಿರೋದು, ಪೊಲೀಸರು ಬಂದೋಬಸ್ತ್ಗೆ ನಿಂತಿರೋದನ್ನ ನಾವು ನೋಡ್ತಾ ಇದೀವಿ. ಇದು ಟೂ ವೇ ರೋಡ್, ಇದು ಒಂದ್ ಕಡೆ ಹೋಗೋದಕ್ಕೆ ಮತ್ತೊಂದ್ ಕಡೆ ಬರೋದಕ್ಕಿರುವಂತ ರಸ್ತೆ ಇದು. ಈ ರಸ್ತೆ ಹಿಂಗಾಗಿದೆ ನೋಡ್ಬೋದು. ಉದ್ದಕ್ಕೂ ಕೂಡ ಇಲ್ಲಿ ಚಿಪ್ಪಲಿಗಳ ರಾಶಿಯೇ ಕಾಣಿಸ್ತಾ ಇದೆ. ಜೊತೆಗೆ ಇಲ್ಲಿ ಬಟ್ಟೆ ಬರೆಗಳು, ಫ್ಲಾಗ್ ಗಳೆಲ್ಲವೂ ಕೂಡ ಕಾಣ್ತಾ ಇರೋದು. ನಿನ್ನಿನ ದುರಂತ ಎಷ್ಟು ತೀವ್ರವಾಗಿತ್ತು, ಅಷ್ಟು ಗಂಭೀರವಾಗಿತ್ತು, ಎಷ್ಟು ಹಾರಿಬಲ್ ಆಗಿತ್ತು ಅನ್ನೋದಕ್ಕೆ ಇದೆಲ್ಲವೂ ಕೂಡ ಹಿಡಿದ ಕನ್ನಡಿಯಾಗಿದೆ. Republic Kannada ಆನ್ ಗ್ರೌಂಡ್ ನಲ್ಲಿದ್ದು ಇಲ್ಲಿನ ಚಿತ್ರಣವನ್ನ ನಿಮ್ಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಏನಾಯ್ತು, ಏನು ಎತ್ತ ಅನ್ನುವಂತ ಸಂಪೂರ್ಣ ಚಿತ್ರಣ ಎಲ್ಲವೂ ಕೂಡ ನಿಮ್ಮ ಕಣ್ಮುಂದೆ ನಾವು ಇಟ್ಟಿದ್ದೀವಿ. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆಗೆ ನಾನು ರಂಜಿತ್ ಶಿರಿಯಾರ್, republic Kannada, ಕರೂರು. ನಿನ್ನೆ ಆಗಿರುವ ಭೀಕರ ದುರಂತದಲ್ಲಿ ಇಲ್ಲಿ ಇವತ್ತು ಬಿದ್ದಿರುವಂತಹ ಚಪ್ಪಲಿಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಈ ದುರಂತದ ಭೀಕರತೆ ಹೇಗಿತ್ತು ಅನ್ನೋದನ್ನ ತಾವು ಗಮನಿಸಬಹುದು. ಸಾವಿರಾರು ಜನ ಇಲ್ಲಿ ಬಂದು ಸೇರಿದ್ರು. ಸುಮಾರು ಬೆಳಿಗ್ಗೆಯಿಂದಲೇ ಇಲ್ಲಿ ಬಂದು ಸೇರಿರುವಂತ ಜನ ವಿಜಯ್ಗೋಸ್ಕರ ಕಾಯ್ತಾ ಇದ್ರು. 12 ಗಂಟೆಗೆ ವಿಜಯ್ ತಲಪತಿ ಬರ್ಬೇಕಾಗಿತ್ತು, ಆದ್ರೆ 12 ಗಂಟೆಗೆ ಬರ್ಲಿಲ್ಲ ಅವರು, 7 ಗಂಟೆ ಸುಮಾರಿಗೆ ಬರ್ತಾರೆ. ಆ ಬಂದಂತ ಸಮಯದಲ್ಲಿ ಇಲ್ಲಿ ಸೇರಿರುವಂತ ಜನ, ಇಲ್ಲಿ ನಿಂತವರು ವಿಜಯ್, ಆಕ್ಟರ್ ವಿಜಯ್ ಅವರ ಅಭಿಮಾನಿಗಳು, ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರುವಂತ ಅವರ ಅಭಿಮಾನಿಗಳು ಇವತ್ತು ಅವರನ್ನ ನೋಡ್ಬೇಕು ಅಂತ ಹೇಳಿ, ನಿನ್ನೆ ನೋಡ್ಬೇಕು ಅಂತ ಹೇಳಿ ಬಂದವರೆಲ್ಲರೂ ಕೂಡ ಬಹಳ ಖುಷಿಯಲ್ಲಿದ್ರು. ಆದ್ರೆ ಆಗಿರುವಂತ ದುರಂತದಿಂದಾಗಿ ಇಲ್ಲಿ ಬಿದ್ದಿರುವಂತ ಚಪ್ಪಲಿಗಳೇ ಸಾಕ್ಷಿ. ಸುಮಾರು 40 ಜನ ಈ ದುರಂತದಲ್ಲಿ ಮೃತಪಡ್ತಾರೆ. ನೋಡಿ, ಚಪ್ಪಲಿಗಳು ಹಾಗೆ ಅವರ ಪಕ್ಷದ ಬಾವುಟಗಳು ಕೂಡ ಇಲ್ಲಿ ಕಟ್ಟಿದ್ರು, ಅದೆಲ್ಲವನ್ನು ಕಿತ್ತಾಕಿ ಆನಂತರ ಹೋಗ್ತಾರೆ ಇಲ್ಲಿಂದ. ಅಂದ್ರೆ ಆ ದುರಂತ ಅಷ್ಟು ಭೀಕರವಾಗಿತ್ತು ಅನ್ನೋದಕ್ಕೆ ಇಲ್ಲಿರುವಂತ ಚಪ್ಪಲಿಗಳು ಹಾಗೆ ಇಲ್ಲಿರುವಂತ ಶಾಲುಗಳು ಎಲ್ಲವೂ ಕೂಡ ಸಾಕ್ಷಿ ಅನ್ಸುತ್ತೆ. ನೋಡಿ, ರಾಶಿ ರಾಶಿ ಚಪ್ಪಲಿಗಳನ್ನ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ ಈ ದುರಂತದ ಭೀಕರತೆ ಎಷ್ಟಿತ್ತು ಅನ್ನೋದು. ಸುಮಾರು 40 ಜನ ಇಲ್ಲಿವರೆಗೂ ಕೂಡ ಮೃತಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಇಲ್ಲಿವರೆಗೂ ಮಾಹಿತಿ ಲಭ್ಯ ಆಗಿದೆ. ಇನ್ನೂ ಹೆಚ್ಚು ಜನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಪೊಲೀಸರು ನಿನ್ನೆ ಕಂಟ್ರೋಲ್ ಮಾಡೋದಕ್ಕೆ ನಾಕಾಬಂದಿಯನ್ನ ಹಾಕಿ ಇಲ್ಲಿ ಬ್ಯಾರಿಕೇಟಿಂಗ್ ಗಳನ್ನ ಮಾಡೋ ಮೂಲಕ, ರೋಪ್ ಗಳನ್ನ ಕಟ್ಟೋ ಮೂಲಕ ಜನರನ್ನ ಕಂಟ್ರೋಲ್ ಮಾಡುವಂತ ಪ್ರಯತ್ನವನ್ನು ಪಡ್ತಾರೆ. ಆದ್ರೆ ಬಹುಶಃ ಆ ಸಮಯಕ್ಕೆ ಸೇರಿರುವಂತ ಜನ, ಇಲ್ಲಿರುವಂತ ಇಕ್ಕಟ್ಟಿನ ಜಾಗದಲ್ಲಿ ಸೇರಿರುವಂತ ಜನ ಬಂದಿರೋದು ಸುಮಾರು ಒಂದು 50,000 ಅಂತೇಳಿ ಹೇಳ್ತಾ ಇದ್ದಾರೆ. 50,000 ಜನ ಇಲ್ಲಿ ಸೇರ್ಲಿಕ್ಕೆ ಆಗದೆ ಇರೋದ್ರಿಂದಾಗಿ ವಿಜಯ್ ಬರುವಂತ ಸಮಯದಲ್ಲಿ 1 ಕಿಲೋಮೀಟರ್ ವರೆಗೂ ಕೂಡ ಸುಮಾರು ಬ್ಲಾಕ್ ಆಗಿತ್ತು. ಇಲ್ಲಿ ಕುಡಿದು ಬಿಸಾಡಿರುವಂತ ಬಾಟಲ್ಗಳನ್ನ ತಾವು ಗಮನಿಸ್ತಾ ಇದೀರಲ್ಲ, ನೀರಿನ ವ್ಯವಸ್ಥೆ ಇರಲಿಲ್ಲ. ಮಧ್ಯಾಹ್ನದಿಂದ ಜನ ಬಿಸಿಲಲ್ಲಿ ಕಾಯ್ತಾ ಇದ್ರು. ಕ್ಲೈಮೇಟ್ ಸ್ವಲ್ಪ ಹೀಟ್ ಇತ್ತು, ಹಾಟ್ ಇರೋದ್ರಿಂದಾಗಿ ಬಹುಶಃ ಜನರಿಗೆ ಕುಡಿಯೋದಕ್ಕೆ ನೀರು ಕೂಡ ಇರಲಿಲ್ಲ. ಆ ಸಮಯಕ್ಕೆ ಜನ ಬಾಯಾರಿಕೆಯಿಂದ, ಬಳಲಿಕೆಯಿಂದಲೂ ಕೂಡ ಕೆಲವರು ಕುಸಿದು ಬಿದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಈ ಹೊತ್ತಿನವರೆಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಕಿಲೋಮೀಟರ್ ಗಟ್ಟಲೆ ಇಲ್ಲಿ ಚಪ್ಪಲಿಗಳು ಹಂಗೆ ಬಿದ್ದಿದಾವೆ, ಬಾಟ್ಲ್ಗಳು ಬಿದ್ದಿದಾವೆ, ಬಟ್ಟೆಗಳು ಬಿದ್ದಿದಾವೆ. ಈ Tamilaga Vettri Kazhagam ಪಕ್ಷದ ಬಾವುಟಗಳೆಲ್ಲವೂ ಕೂಡ ಬಿದ್ದಿರೋದನ್ನ ತಾವು ಗಮನಿಸ್ತಾ ಇದ್ರಿ. ಒಟ್ಟಾರೆ ಈ ದುರಂತಕ್ಕೆ ಹಿಡಿದ ಕನ್ನಡಿಯಾಗಿದೆ ಇಲ್ಲಿರುವಂತ ಎಲ್ಲಾ ಚಿತ್ರಣ. ಉದ್ದಕ್ಕೂ ಕೂಡ ಚಪ್ಪಲಿಗಳ ರಾಶಿಗಳು ಕಾಣಿಸ್ತಾ ಇದಾವೆ. ಅದ್ರ ಜೊತೆಗೆ ಜನ ಆತಂಕದಿಂದ ನೋಡ್ತಾ ಇದ್ದಾರೆ. ನಿನ್ನೆ ಆಂಬುಲೆನ್ಸ್ ಬರೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಯಾಕಂತ ಹೇಳಿದ್ರೆ ಸುಮಾರು ಟವರ್ಸ್ 1 ಕಿಲೋಮೀಟರ್ ವರೆಗೂ ಕೂಡ ಇಲ್ಲಿ ಬ್ಲಾಕ್ ಆಗಿತ್ತು ಅನ್ನೋದ್ರ ಬಗ್ಗೆ ಇಲ್ಲಿ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ದಾರೆ. ಇವತ್ತು ಪ್ರತ್ಯಕ್ಷದರ್ಶಿಗಳು ನಿನ್ನಿನ ಕರಾಳತೆಯನ್ನ ಬಿಚ್ಚಿಡ್ತಾ ಇದ್ದಾರೆ. ನಿನ್ನೆ ಈ ಸ್ಥಳದಲ್ಲಿ ಹೆಚ್ಚು ಮರಣ ಮೃದಂಗ ಆಗಿತ್ತು ಅನ್ನೋದಕ್ಕೆ ಇಲ್ಲಿ ಸೀಲ್ ಡೌನ್ ಮಾಡಿದ್ದಾರೆ. ಇಲ್ಲಿ ಕ್ರೈಮ್ ಟೇಪ್ ಗಳನ್ನ ಹಾಕಿ ಇಲ್ಲಿ ಸಂಪೂರ್ಣವಾಗಿ ಬ್ಲಾಕ್ ಮಾಡಿದ್ದಾರೆ. ಆ ಮೂಲಕ ಬ್ಯಾರಿಕೇಟಿಂಗ್ ಗಳನ್ನ ಹಾಕಿ ಇಲ್ಲೇನಾದ್ರೂ ಫರ್ದರ್ ಮುಂದೆ ಮಹಜರು ಮತ್ತೊಂದು ಮಗದೊಂದಕ್ಕೆಲ್ಲ ಅನುಕೂಲ ಆಗೋ ಕಾರಣದಿಂದಾಗಿ ಇಲ್ಲಿ ಎಲ್ಲ ಬ್ಲಾಕ್ ಮಾಡಿ ಎಲ್ಲವನ್ನು ಕೂಡ ಇಲ್ಲಿ ಪೊಲೀಸ್ ಕಂಟ್ರೋಲ್ ತೆಗೆದುಕೊಂಡಿದ್ದಾರೆ. ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸರು ಇಲ್ಲಿ ನಾಕಾಬಂದಿಯನ್ನ ಹಾಕಿ ಇವತ್ತಿನ ಸಂಪೂರ್ಣ ಘಟನೆಯನ್ನ, ನಿನ್ನೆ ಆಗಿರುವಂತಹ ಘಟನೆಯನ್ನ ಕಂಟ್ರೋಲ್ಗೆ ತೆಗೆದುಕೊಂಡಿದ್ದಾರೆ. ಒಟ್ಟಾರೆ ಕ್ಷಣ ಕ್ಷಣಕ್ಕೂ ಕೂಡ ನಿನ್ನೆಯ ದುರಂತದ ಹಿಡಿದ ಕನ್ನಡಿಯಂತೆ ಇವತ್ತಿನ ಚಿತ್ರಣ ಕಂಡು ಬರ್ತಾ ಇದೆ. ಮುಖ್ಯ ರಸ್ತೆ ಆಗಿರೋದ್ರಿಂದಾಗಿ ಜನ ಇವತ್ತು ಕೂಡ ಮೂವ್ಮೆಂಟ್ ನಿಮ್ಗೆ ಕಾಣಿಸ್ತಾ ಇರಬಹುದು. ಪೊಲೀಸರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ, ಮಹಿಳಾ ಸಿಬ್ಬಂದಿ ಕೂಡ ಇದ್ದಾರೆ. ಸುಮಾರು ಹೆಚ್ಚು ಕಮ್ಮಿ 16 ಜನ ಮಹಿಳೆಯರು, 8 ಜನ ಮಕ್ಕಳು ಸೇರಿದಂತೆ ಸುಮಾರು 40 ಜನ ಮೃತಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಅಲ್ಲಿ ಬಿದ್ದಿರುವಂತಹ ಬೈಕ್ ಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಅಲ್ಲಿ ಹೊರಗಿರುವಂತಹ ಬೈಕ್ ಗಳನ್ನ ತಾವು ನೋಡಬಹುದು. ಕ್ವಾಶನ್ ಟೇಪ್ ಗಳನ್ನ ಹಾಕಿ ಅಲ್ಲಿ ಸಂಪೂರ್ಣವಾಗಿ ಬ್ಲಾಕ್ ಮಾಡಿದ್ದಾರೆ. ಕ್ರೈಮ್ ಟೇಪ್ ಗಳನ್ನ ಹಾಕಿದ್ದಾರೆ, ಸೀಲ್ ಡೌನ್ ಮಾಡಿದ್ದಾರೆ. ಜನ ಆ ಕಡೆಗೆ ಮನೆ ಇದೆ, ಇಂಡಸ್ಟ್ರಿಗಳೆಲ್ಲ ಇದಾವೆ. ಒಂದಂತೂ ನೀವು ನೋಡ್ಬೇಕು, ನಿನ್ನೆ ಶನಿವಾರ ಆಗಿದ್ರಿಂದಾಗಿ ಬಹುತೇಕ ಜನರಿಗೆ ನಿನ್ನೆ ರಜೆ ಇತ್ತು. ಹಾಗಾಗಿ ವಿಜಯ್ ಬೇರೆ ಬರ್ತಾ ಇದ್ದಾರೆ. ಕರೂರಿಗೆ ಬರ್ತಾ ಇರೋದು ಮೊದಲ ಸಲ ಆಗಿರೋದ್ರಿಂದಾಗಿ ವಿಜಯ್ ಅವ್ರನ್ನ ನೋಡೋದಕ್ಕೆ ಹೆಚ್ಚಿನ ಸಂಖ್ಯೆಯ ಜನ ಕೂಡ ಬಂದಿದ್ರು ಅನ್ನೋದು ಈಗ ತಿಳಿದು ಬರ್ತಿರುವಂತ ವಿಚಾರ. ಸದ್ಯ ನೋಡಿ, ಅಲ್ಲಿ ಬ್ಯಾನರ್ ಗಳೆಲ್ಲ ಹರಿದೋಗಿದಾವೆ, ಚಪ್ಪಲಿಗಳೆಲ್ಲ ಕೆಳಗಡೆ ಬಿದ್ದಿರೋದು, ಬೈಕ್ ಗಳನ್ನೆಲ್ಲ ಬದಿಗೆ ದೂಡಿರೋದು, ಪೊಲೀಸರು ಬಂದೋಬಸ್ತ್ಗೆ ನಿಂತಿರೋದನ್ನ ನಾವು ನೋಡ್ತಾ ಇದೀವಿ. ಇದು 2 ವೇ ರೋಡ್, ಇದು ಒಂದ್ ಕಡೆ ಹೋಗೋದಕ್ಕೆ ಮತ್ತೊಂದ್ ಕಡೆ ಬರೋದಕ್ಕಿರುವಂತ ರಸ್ತೆ ಇದು. ಈ ರಸ್ತೆ ಹಿಂಗಾಗಿದೆ ನೋಡ್ಬೋದು. ಉದ್ದಕ್ಕೂ ಕೂಡ ಇಲ್ಲಿ ಚಿಪ್ಪಲಿಗಳ ರಾಶಿಯೇ ಕಾಣಿಸ್ತಾ ಇದೆ. ಜೊತೆಗೆ ಇಲ್ಲಿ ಬಟ್ಟೆ ಬರೆಗಳು, ಫ್ಲಾಗ್ ಗಳೆಲ್ಲವೂ ಕೂಡ ಕಾಣ್ತಾ ಇರೋದು. ನಿನ್ನಿನ ದುರಂತ ಎಷ್ಟು ತೀವ್ರವಾಗಿತ್ತು, ಅಷ್ಟು ಗಂಭೀರವಾಗಿತ್ತು, ಎಷ್ಟು ಹಾರಿಬಲ್ ಆಗಿತ್ತು ಅನ್ನೋದಕ್ಕೆ ಇದೆಲ್ಲವೂ ಕೂಡ ಹಿಡಿದ ಕನ್ನಡಿಯಾಗಿದೆ. Republic Kannada ಆನ್ ಗ್ರೌಂಡ್ ನಲ್ಲಿದ್ದು ಇಲ್ಲಿನ ಚಿತ್ರಣವನ್ನ ನಿಮ್ಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಏನಾಯ್ತು, ಏನು ಎತ್ತ ಅನ್ನುವಂತ ಸಂಪೂರ್ಣ ಚಿತ್ರಣ ಎಲ್ಲವೂ ಕೂಡ ನಿಮ್ಮ ಕಣ್ಮುಂದೆ ನಾವು ಇಟ್ಟಿದ್ದೀವಿ. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆಗೆ ನಾನು ರಂಜಿತ್.